Hi friends, welcome to GSJ Kannada. ನಾನು ಇವತ್ತಿದ್ದೀನಿ ಶ್ರೀರಂಗಪಟ್ಟಣದಲ್ಲಿ. ಈಗ ಟೈಮ್ ಬಂದುಬಿಟ್ಟು ಬೆಳಿಗ್ಗೆ 8:30 ಆಗಿದೆ. ನದಿ ಘಾಟ್ಗೆ ಹೋಗ್ತಿದ್ದೀವಿ, ಸ್ನಾನ ಮಾಡ್ಕೊಂಡು ದೇವ್ರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್ ನೋಡಿ, ಕಾವೇರಿ ನದಿ ನಮ್ಮ ಜೀವನದಿ, ಕರ್ನಾಟಕದ ಜೀವನದಿ ನಮ್ಮ ಕಾವೇರಿ. ನೀರು ಸ್ವಲ್ಪ ಕಡಿಮೆ ಇದ್ದಾವೆ. ಇಲ್ಲಿ ತುಂಬ ಪೂಜೆ ವಿಧಿವಿಧಾನಗಳು ಪ್ರತಿಯೊಂದು ಮಾಡ್ತಾರೆ ಈ ಘಾಟಲ್ಲಿ. ನೋಡಿ, ಅಲ್ಲಿ ರೈಲ್ವೆ ಬ್ರಿಡ್ಜ್ ಮೇಲೆ ಟ್ರೈನ್ ಹೋಗ್ತಿದೆ. ಫ್ರೆಂಡ್ಸ್, ವೀಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲಲ್ಲಿ 2-3 ವೀಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಮಾತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇಲ್ಲೆಲ್ಲ ಪೂಜೆಗಳು ಮಾಡ್ತಾರೆ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಫ್ರೆಂಡ್ಸ್, ಈಗಿನ ದರ್ಶನ ಆಯಿತು, ದರ್ಶನ ಮಾಡ್ಕೊಂಡು ಬಂದ್ವಿ. ಈಗ ಇಲ್ಲಿಂದ ಹೋಗೋಣ ಬನ್ನಿ ಜೈಲ್ ಹತ್ರ, ಅಂಡರ್ಗ್ರೌಂಡ್ ಜೈಲ್ ಹತ್ರ. ಫ್ರೆಂಡ್ಸ್, ಇದೇ ನೋಡಿ ಕರ್ನಾಲ್ ಬೇಲಿಯ ಕಾರಾಗೃಹ, ಅಂಡರ್ ವಾಟರ್ ಜೈಲ್. ಫ್ರೆಂಡ್ಸ್, ಅಲ್ಲೇನು ಕಾಣಿಸ್ತಿದೆ ಆ ಮೇಲ್ಗಡೆ ಹೋಲು, ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ, ಬನ್ನಿ ಕೆಳಗೆ ಹೋಗೋಣ. ಇದು ಅಂಡರ್ ವಾಟರ್ ಜೈಲು. ಸುಮಾರು ನೋಡಿ, ನಾನು ಹೈಟ್ ಇರೋದ್ರಿಂದ ತಲೆಗೆ ತಗುಲ್ತಿದೆ ಮೇಲ್ಗಡೆ. ಇಲ್ಲಿ ಸೈಡಲ್ಲಿ ಏನು ಕಲ್ಲುಗಳಿದ್ದಾವೆ, ಇದ್ರ ಸೆಂಟ್ರಿಗೆ ಆ ಕಡೆ ಒಂದು ಕೈ ಈ ಕಡೆ ಒಂದು ಕೈ ಕಟ್ಬಿಟ್ಟು ಚೈನ್ ಹಾಕಿ ಕಟ್ಬಿಟ್ಟು ನಿಲ್ಲಿಸ್ಬಿಟ್ಟು ವಾಟ್ರ್ ಬಿಟ್ಬಿಡ್ತಿದ್ರು. ಸೊ ಮನುಷ್ಯ 2 ಅವರ್ಸಲ್ಲಿ ಸತ್ತೋಗ್ತಿದ್ದ ಈ ಜೈಲಲ್ಲಿ, ಈ ಅಂಡರ್ ವಾಟರ್ ಜೈಲಲ್ಲಿ. ಇಲ್ಲಿ ಪಿರಂಗಿ ಇದೆ ನೋಡಿ, ಆಗಲೇ ಹೇಳಿದ್ನಲ್ಲ ಮೇಲ್ಗಡೆ ತೂತು ಬಿದ್ದಿರೋದು. ಅಲ್ಲಿಂದ ಬ್ರಿಟಿಷರು ಪಿರಂಗಿ ಆಡಿಸ್ಬೇಕಾದ್ರೆ ಆ ಪಿರಂಗಿ ಬಂದು ಇದ್ರ ಮೇಲೆ ಬಿದ್ದು ಇದು ಕೆಳಗಡೆ ಬಿದ್ದಿರೋದು. ಇನ್ನೊಂದು ಪಿರಂಗಿನೂ ಇತ್ತಂತೆ, ಅದನ್ನ ಎತ್ತಿಕ್ಕಿದ್ದಾರೆ. ಇದು ಪೂರ್ತಿ ಕಬ್ಬಿಣದ್ದು ಪಿರಂಗಿ. ನೋಡಿ ಯಾವ ಥರ ಇದೆ ಈ ಜೈಲು. ಬನ್ನಿ ಹೊರಗೆ ಹೋಗೋಣ. ಫಸ್ಟ್ ಎಂಟ್ರೆನ್ಸ್ ಇಲ್ಲಿ ರೈಟ್ ಸೈಡ್ ಕಾಣಿಸುತ್ತೆ ನೋಡಿ ಮಾರ್ಕು, ಅಲ್ಲಿತ್ತಂತೆ. ಔಟ್ಸೈಡ್ ಈ ಥರ ಇದೆ. ಫ್ರೆಂಡ್ಸ್, ಇದೇನು ನೋಡ್ತಿದ್ರೆ ಟಿಪ್ಪು ಸುಲ್ತಾನ್ ಅರಮನೆ, ಲಾಲ್ ಮಹಲ್ ಪ್ಯಾಲೇಸ್ ಅಂತ ಕರೀತಾರೆ. ಟಿಪ್ಪು ಸತ್ತ ನಂತರ ಬ್ರಿಟಿಷರು ಈ ಅರಮನೆಯನ್ನು ಧ್ವಂಸ ಮಾಡಾಕ್ತಾರೆ. ಬನ್ನಿ ಒಳಗೆ ಹೋಗೋಣ, ನೋಡೋಣ ಯಾವ ಥರ ಪೂರ್ತಿ ಪೂರ್ತಿ ಅಂದರೆ ನೆಲಸಮ ಆಗಿಬಿಟ್ಟಿದೆ ಈ ಅರಮನೆ. ಬನ್ನಿ ಒಳಗೆ ಹೋಗೋಣ.
ಆಗಿನ ಕಾಲದಲ್ಲೇ ಕಾವೇರಿ ನದಿಯಿಂದ ಭೂಮಿ ಒಳಗಡೆನೆ ಲೈನ್ ಮಾಡಿದ್ರಂತೆ ನೀರಿನ ವ್ಯವಸ್ಥೆಗೆ. ಹಾಗೆ ಇಲ್ಲಿ ದರ್ಬಾರು, ಹಾಗೆ ಗ್ರಂಥಾಲಯ ಇತ್ತಂತೆ. ಆ ಗ್ರಂಥಾಲಯದಲ್ಲಿದ್ದ ಪುಸ್ತಕಗಳನ್ನೆಲ್ಲ ಬ್ರಿಟಿಷರು ಅವ್ರ ದೇಶಕ್ಕೆ ತಗೊಂಡೋಗಿದ್ದಾರೆ. ಇಲ್ಲಿದ್ದಿದ್ದ ಕೆಲವೊಂದು ಬೆಲೆ ಬಾಳುವ ವಸ್ತುಗಳು ಸಮೇತ ತಗೊಂಡೋಗಿದ್ದಾರೆ. ನೋಡಿ ಯಾವ ಥರ ಇದೆ ಟಿಪ್ಪು ಸುಲ್ತಾನ್ ಅರಮನೆ. ಆಗಿನ ಕಾಲದಲ್ಲೇ ಭೂಮಿ ಒಳಗಡೆಯಿಂದ ನೀರು ಬರೋ ಥರ ಮಾಡ್ಕೊಂಡಿದ್ರು ಇವರು. ಫ್ರೆಂಡ್ಸ್, ಇದೇನು ನೋಡ್ತೀರಾ, ಟಿಪ್ಪು ಸುಲ್ತಾನ್ ಮಡಿದ ಸ್ಥಳ ಅಥವಾ ಟಿಪ್ಪು ಸುಲ್ತಾನನ ಮೃತ ಶರೀರ ದೊರೆತ ಸ್ಥಳ. ಫ್ರೆಂಡ್ಸ್, ಲಾಸ್ಟ್ ನಾಲ್ಕನೇ ಮೈಸೂರು ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ನ ಬ್ರಿಟಿಷರ ಒಬ್ಬ ಸೈನಿಕ ಗುಂಡಿಟ್ಟು ಸಾಯಿಸ್ತಾನೆ, ಅದು ಇದೇ ಜಾಗದಲ್ಲಿ. ಅದಕ್ಕೆ ಬ್ರಿಟಿಷರಾದಂತಹ ಕರ್ನಲ್ ವೆಲ್ಲೆಸಿ ಅವರು ಈ ಸ್ಮಾರಕನ ಇಲ್ಲಿ ನಿಲ್ಲಿಸ್ತಾರೆ, ಟಿಪ್ಪು ಸುಲ್ತಾನ್ ಶರೀರ ದೊರೆತ ಸ್ಥಳ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್.